ವೀಕ್ಷಕರಿಗೆಲ್ಲ ನಮಸ್ಕಾರ. Bakthi bandaara YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ವೀಕ್ಷಕರೇ, ಇದು ದುಡ್ಡಿನ ದುನಿಯಾ. ದುಡ್ಡಿಲ್ಲದೆ ಜೀವನನೇ ಇಲ್ಲ ಅನ್ನೋ ಈ ಕಾಲದಲ್ಲಿ ದುಡ್ಡೇ ಇಲ್ಲ ಅಂದರೆ ಹೇಗೆ ಹೇಳಿ? ಅದಕ್ಕೆ ಇವತ್ತಿನ ವಿಡಿಯೋಲ್ಲಿ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲಬೇಕಂದ್ರೆ ಒಂದು ಸಿಂಪಲ್ ಆಗಿ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ನಂಬಿ ಕೆಟ್ಟವರಿಲ್ಲವೋ ಅನ್ನೋ ಥರ ನಂಬಿಕೆ ಇಟ್ಟು ಮಾಡಿ, ಭಕ್ತಿಯಿಂದ ಮಾಡಿ. ಇದು ಅನುಭವದ ಮಾತಾಗಿದೆ. ಲಕ್ಷ್ಮೀದೇವಿ ಚಂಚಲೆ, ಒಬ್ಬರ ಮನೆಯಿಂದ ಒಬ್ಬರ ಮನೆಗೆ ಹೋಗುತ್ತಿರುತ್ತಾಳೆ. ಹಾಗೆ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ಉಳಿಸಿಕೊಳ್ಳಲು ಈ ಒಂದು ಕೆಲಸ ಮಾಡಿ. ಒಮ್ಮೊಮ್ಮೆ ಬಡವರು ಕೂಡ ಶ್ರೀಮಂತರಾಗುತ್ತಾರೆ, ಶ್ರೀಮಂತರು ಬಡವರಾಗುತ್ತಾರೆ. ಕೆಲವು ಜನ ಎಷ್ಟೇ ರೀತಿಯಾಗಿ ಪೂಜಿಸಿದರೂ ಲಕ್ಷ್ಮೀದೇವಿ ಅವರ ಮನೆಯಲ್ಲಿ ಕರುಣಿಸುವುದಿಲ್ಲ. ಇನ್ನು ಕೆಲವರು ಪೂಜೆಯನ್ನೇ ಮಾಡದಿದ್ದರೂ ಕೂಡ ಲಕ್ಷ್ಮೀದೇವಿ ಅವರಿಗೆ ಒಲಿಯುತ್ತಾಳೆ. ಎಷ್ಟು ಯೋಚಿಸಿದರೂ ಕೂಡ ಇದಕ್ಕೆ ಕಾರಣಗಳು ತಿಳಿಯುವುದಿಲ್ಲ. ಹಾಗೆ ಎಷ್ಟೋ ದಿನದಿಂದ ಬಡತನದಿಂದ ಕೊರಗುತ್ತಿರುವವರು ನಿಮ್ಮಲ್ಲಿಯೂ ಕೂಡ ಇರಬಹುದು. ಎಷ್ಟೋ ರೀತಿಯಿಂದ ಪೂಜಿಸಿದರೂ ಕೂಡ ಲಕ್ಷ್ಮೀದೇವಿ ನಿಮ್ಮ ಮೇಲೆ ಕರುಣೆ ತೋರುತ್ತಿಲ್ಲವಾದರೆ ನಾನು ಹೇಳುವ ಹಾಗೆ ಮಾಡಿ, ನಂಬಿಕೆ ಇಟ್ಟು ಮಾಡಿ ನೋಡಿ. ಲವಂಗದಿಂದ ಈ ರೀತಿ ಮಾಡಿದರೆ ಲಕ್ಷ್ಮೀದೇವಿಯ ದೃಷ್ಟಿ ನಿಮ್ಮ ಮೇಲೆ ಬೀಳುತ್ತದೆ, ನೀವು ಕೂಡ ಶ್ರೀಮಂತರಾಗುತ್ತೀರಾ. ಲವಂಗದಿಂದ ಪೂಜೆ ಮಾಡುವುದಾ? ಅದು ಹೇಗೆ ಅಂದರೆ, ಮಾಡುವ ಪ್ರತಿ ಕೆಲಸದಲ್ಲೂ ಕೂಡ, ಪ್ರತಿ ವ್ಯಾಪಾರದಲ್ಲೂ ಕೂಡ ಸ್ವಲ್ಪವಾದರೂ ಲಾಭ ಬರಬೇಕೆಂದು ಪ್ರತಿಯೊಬ್ಬರೂ ಕೂಡ ಬಯಸುತ್ತಾರೆ. ಅಂದರೆ ಸದಾಕಾಲ ದುಡ್ಡು ನಿಮ್ಮ ಮನೆಯಲ್ಲಿ ಇರಬೇಕೆಂದರೆ ಪೂಜೆಯಲ್ಲಿ ಲವಂಗ ಬಳಸುವುದು. ಇನ್ನೊಂದು ವಿಷಯ ಏನೆಂದರೆ, ಹೀಗೆ ಮಾಡ್ತಾ ಇರೋದನ್ನು ಯಾರಿಗೂ ಹೇಳಬಾರದು. ಇನ್ನು ಪೂಜೆ ಮಾಡೋದು ಹೇಗೆ ಅಂತ ತಿಳಿಸ್ ತಿಳ್ಕೊಳ್ಳೋಣ. ಸೂರ್ಯೋದಯಕ್ಕೂ ಮುಂಚೆ ಎದ್ದು ಮನೆಯನ್ನು ಶುಭ್ರಗೊಳಿಸಿ ತಲೆ ಸ್ನಾನ ಮಾಡಬೇಕು. ಒಂದು ಹೊಸ ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ಲವಂಗವನ್ನು ಇಟ್ಟು ಆ ಬಟ್ಟೆಯನ್ನು ಗಂಟನ್ನಾಗಿ ಕಟ್ಟಬೇಕು. ಹಾಗೆ ಕಟ್ಟಿದ ಗಂಟನ್ನು ಲಕ್ಷ್ಮೀದೇವಿಯ ಫೋಟೋ ಮುಂದೆ ಇರಿಸಿ ತುಪ್ಪದ ದೀಪವನ್ನು ಹಚ್ಚಬೇಕು. ನಂತರ ಲಕ್ಷ್ಮೀದೇವಿಯನ್ನು ಪ್ರಾರ್ಥಿಸಿ ಲವಂಗವನ್ನು ಇರಿಸಿ ಆ ವಸ್ತ್ರವನ್ನು ದೇವಿಯ ಮುಂದೆ ಇರಿಸಿ ಪೂಜೆಯಾದ ಮೇಲೆ ಆ ಲವಂಗದ ಗಂಟನ್ನು ನೀವು ದುಡ್ಡು ಇಡುವ ಸ್ಥಳದಲ್ಲಿ ಇಡಬೇಕು ಅಷ್ಟೇ. ವೀಕ್ಷಕರೇ, ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಇದನ್ನು ರಹಸ್ಯವಾಗಿ ಇಡಬೇಕು. ಹೀಗೆ ಮಾಡುವುದರಿಂದ ವ್ಯಾಪಾರದಲ್ಲಿ ಲಾಭ ಪಡೆಯುವುದಲ್ಲದೆ ಮಾಡುವ ಕೆಲಸದಲ್ಲಿ ವಿಜಯವನ್ನು ಸಾಧಿಸುತ್ತೀರಾ. ವೀಕ್ಷಕರೇ, ಯಾವುದೇ ಕೆಲಸವನ್ನಾದರೂ ನಂಬಿಕೆ ಶ್ರದ್ಧೆಯಿಂದ ಮಾಡಿದರೆ ನಮಗೆ ಫಲ ಕಟ್ಟಿಟ್ಟ ಬುತ್ತಿ. ವೀಕ್ಷಕರೇ, ಈ ಮಾಹಿತಿ ತುಂಬ ಸರಳವೆನಿಸಿದರೂ ತುಂಬ ಉಪಯೋಗವಾಗಿದೆ. ಇದು ಅನುಭವಕ್ಕೆ ಬಂದ ಮಾತಾಗಿದೆ. ವೀಕ್ಷಕರೇ, ನೀವು ಇದನ್ನು ಮನೆಯಲ್ಲಿ ಮಾಡಿ ದಯವಿಟ್ಟು ಇದರ ಫಲಿತಾಂಶವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ. ಹಾಗೆ ಯಾರೆಲ್ಲ ನೋಡುತ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ ಅಂತ ಹೇಳುತ್ತಾ ಧನ್ಯವಾದಗಳು.